ಮತ್ತು ಅವ್ರು ಡೆಲ್ಲಿ ಬರ್ತೀನಿ ನಾನು, ಆದರೆ ನನಗೆ ದಯವಿಟ್ಟು ಸೂಚನೆ ಇನ್ನೊಂದ್ಸರಿ ಕೊಡಬೇಡಿ, ಚುನಾವಣೆಯಲ್ಲಿ ನಿಲ್ಕೂಡ್ದು ಅಂತ ಸೂಚನೆ ಕೊಟ್ಟರೆ ತಪ್ಪಾಗತ್ತೆ ಅಂತ ನಾನು ಹೇಳಿದೆ. ಇಲ್ಲಪ್ಪ, ನಿಂಗೆ ಸೂಚನೆ ಕೊಡೋದಿಲ್ಲ, ನೀನು ಪ್ರಾರ್ಥನೆ ಮಾಡ್ತೀನಿ ಅಂತ. ಭಾಳ ದೊಡ್ಡೋರು ನೀವು, ದಯವಿಟ್ಟು ನಂಗೆ ಪ್ರಾರ್ಥನೆ ಮಾಡಬೇಡಿ. ಇಡೀ ಲೋಕಸಭಾ ಕ್ಷೇತ್ರದ, ಇಡೀ ಶಿವಮೊಗ್ಗ ಲೋಕಸಭಾ ಕ್ಷೇತ್ರದ ಜನ ಹೇಳ್ತಾ ಇದ್ದಾರೆ ನೀನು ನಿಂತ್ಕೋಬೇಕು, ನಾವು ಗೆಲ್ಲಿಸ್ತೀವಿ ಅಂತ. ಹಾಗಾಗಿ ನಿಮ್ಮ ಮಾತನ್ನು ಮೀರಂಥ ಪರಿಸ್ಥಿತಿ ಬರದಂಗೆ ದಯವಿಟ್ಟು ನೋಡ್ಕೊಳ್ಳಿ. ನೀವು ಕರೆದ್ರೆ ನಾನು ನಿಮ್ಮ ಎಲ್ಲ ಚರ್ಚೆಯಲ್ಲೂ ಕೂಡ ನಿಮ್ಮ ಒಪ್ಪಿಸ್ತೀನಿ ಅನ್ನೋ ಧೈರ್ಯ ಇದೆ ಅಂತ ಅಂದು ನಾನು ಬರ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಇನ್ನು ಹೇಗಿದ್ರೂ ಒಪ್ಪಿಸ್ತಾರೆ ಅಂತ ಅಂದ್ಕೊಂಡು ಇವರು ವಾಪಸ್ಸು ತಗೊಂಡಂಥ ಪರಿಸ್ಥಿತಿ ಇಲ್ಲ ಅಂತ ಗೊತ್ತಾಗಿ ಅಮಿತ್ ಶಾ ಭೇಟಿ ಮಾಡಲಿಲ್ಲ, ತೊಂದರೆ ಇಲ್ಲ.
ತಾವು ನರೇಂದ್ರ ಮೋದಿ ಅವರ ಕೈ
ಬಂದೆ ಬಂದೆ ಬಂದೆ, ಒಂದೇ ನಿಮಿಷ. ಆದರೆ ನಾನು ಅವರಿಗೆ ಹೇಳಿಬಿಟ್ಟೇ ಬಂದಿದ್ದೆ, ನಾನು ಯಾವುದೇ ಕಾರಣಕ್ಕೂ ಒತ್ತಾಯ ಮಾಡಕೂಡ್ದು, ನೀವು ನಿಂತ್ಕೋಬೇಕು, ನಾನು ನಿಂತ್ಕೊಳ್ಳೇಬೇಕು ಅಂತ ಆಗಿದ್ದರಿಂದ ನನ್ನ ಮಾತು ಇವ್ರು ಕೇಳಲಿಕ್ಕಿಲ್ಲ ಅಂತ ಅಂದ್ಕೊಂಡು ಅವ್ರು ಭೇಟಿ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ. ಹಾಗೆ ನಾನು ಬಂದಿದ್ದೀನಿ. ಆದರೆ ಅವ್ರು ಭೇಟಿ ಮಾಡೋಕ್ಕೆ ಅವಕಾಶ ಕೊಡಲಿಲ್ಲ ಅಂದ್ರೆ ಅರ್ಥ, ಇವನು ಚುನಾವಣೆ ನಿಂತು ಮಾನ್ಯ ಯಡಿಯೂರಪ್ಪನವ್ರ ಮಗ ರಾಘವೇಂದ್ರ ಚುನಾವಣೆ ಸೋಲಿಸ್ಲಿ ಅಂತ ಆಸಕ್ತಿನೂ ಅವ್ರಿಗೆ ಇರ್ಬೋದು ಅಂತ ನನಗೆ ಅನಿಸ್ತಾ ಇದೆ.
ಅದು.